ಮಾವಿನಕಾಯಿ ಹಿಡ್ಕೊಂಡು ಕೆಳಗೆ ಇಳಿದಿದ್ದೇನೆ. ಓ, ಸೊಳ್ಳೆ ನೋಡಿ ಇಲ್ಲಿ ಎಷ್ಟು ಓಡಾಡ್ತಾ ಇದೆ ಅಂತ. ಈ ಮಾವಿನಕಾಯಿ ಎಕ್ಕಿದ್ದು ಸಾಕು, ಆಮೇಲೆ ಸೊಳ್ಳೆ ಹತ್ರ ಕಚ್ಚಿಸಿಕೊಂಡು ತುರಿಸಿಕೊಳ್ಳೋದು ಸಾಕು ಆಯಿತಾ. ಅಷ್ಟು ಸೊಳ್ಳೆ. ಮಳೆ ಬೇರೆ ಬಂದುಬಿಟ್ಟು ಹೋಗಿದೆ ಅಲ್ಲ, ಹಾಗೆ ಹುಡುಕುವ ಒಂದು ಕನಿಯಲ್ಲಿದ್ದರೆ ಹುಡುಕುದು ಅಂತ. ಬರೀ ಒಂದು ರೆಂಬೆಯಲ್ಲಷ್ಟೇ ಮಾವಿನಕಾಯಿ ಆದದ್ದು. ಬೇರೆ ಯಾವ ಮರದಲ್ಲೂ ಕೂಡ ಈ ಬಾರಿ ಕಾಡು ಮಾವಿನ ಹಣ್ಣು ಬಿಟ್ಟಿಲ್ಲ. ಹಾಗಾಗಿ ಆಸೆ ಅಂತ ಹೇಳ್ಬೋದು. ಅದು ಕೂಡ ಬಾವಲಿಗಳು ತಿಂದು ಉಳಿದದ್ದು ನಮಗೆ ಸಿಗ್ಬೋದು. ಎಲ್ಲೋ ಒಂದೋ ಎರಡೋ ಆ ಥರ ಸಿಗ್ತದೆ ಅಂತ ಹೇಳ್ಬೋದು ಅಷ್ಟೇ. ನಾನಂತೂ ಹೋಗೋದು ಕಡಿಮೆ ಅಂತ ಹೇಳ್ಬೋದು. ಏನೋ ಅಚಾತುರ್ಯವಾಗಿ ಹೋದೆ, ಸಿಕ್ಕಿತ್ತು ನೋಡಿ ಒಂದು ಎರಡು. ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ತುಂಬ ದಿವಸಗಳ ನಂತರ ತೋಟದ ಕಡೆ ಹೋಗ್ತಾ ಇದ್ದೇನೆ. ಯಾವಾಗಲೂ ಇದೇ ಆಯಿತು ನಮ್ಮದು ಜಂಜಾಟ, ಕೋಳಿ ಫಾರ್ಮು, ಮನೆ ಹತ್ರ ಸ್ವಲ್ಪ ಕೆಲಸ, ಹಾಗೆ ಹೀಗೆ ಅಂತ. ಹಾಗೆ ತೋಟದ ಹತ್ರ ಏನಾದರೂ ಸಿಗ್ತದ ಅಂತ ಹೋಗುವ ಅಂತ. ಏನು ಸಿಗ್ಬೋದು ಹೇಳಿ? ತೆಂಗಿನಕಾಯಿ, ಬಾಳೆಕಾಯಿ, ಆಮೇಲೆ ಅಡಿಕೆ ಒಣಗೋಗಿರುವಂಥದ್ದು, ಆಮೇಲೆ ಆಮೇಲೆ ಇದ್ದರೆ ಇದು ಪೈನಾಪಲ್ ಸಿಗ್ಬೋದು. ನೋಡೋಣ ಏನೇನು ಸಿಗ್ತದೆ ಅಂತ. ಈಗ ಪೈನಾಪಲಿದ್ದು ಸೀಸನ್ ಬೇರೆ ಅಲ್ವಾ, ಹಾಗೆ ಹಾಗೆ ನೋಡಿ ಫುಲ್ ಪೊದೆ ಗಿಡ ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ ಇಲ್ಲಿ. ಎಷ್ಟು ಪೊದೆ ಗಿಡ ಇದೆ ನೋಡಿ ಇಲ್ಲಿ. ನನ್ನ ಮಾವನವರ ಕಾಲದಲ್ಲಿ ಇದೆಲ್ಲ ಎಷ್ಟು ಕ್ಲೀನಾಗಿರ್ತಿತ್ತು ಅಂತ ಹೇಳಿದರೆ, ಆಗ ಫುಲ್ ಇಲ್ಲೆಲ್ಲ ಕ್ಲೀನಾಗಿರೋದು ಆಯಿತಾ. ಹಾಗೆ ಇದೇ ಕೆಲಸ, ಏನು ಕ್ಲೀನ್ ಮಾಡೋದು, ಅದನ್ನು ಸುಡು ಮಣ್ಣು ಇಡೋದು, ಅದೆಲ್ಲ ಕೆಲಸ ಇರ್ತಾಯಿತ್ತು. ಪ್ರತಿದಿನ ಒಂದು ಐದಾರು ಮಂದಿ ಕೆಲಸಕ್ಕೆ ಇರ್ತಾಯಿದ್ರಂತೆ ಆಗ ಎಲ್ಲ ಇರ್ತಾಯಿದ್ರು. ನನ್ನ ಮದುವೆ ಆದಮೇಲೆನೂ ನಾನು ನೋಡಿದ್ದೇನೆ, ಐದು ಆರು ಜನ ಎಲ್ಲ ಕೆಲಸಕ್ಕೆ ಇರ್ತಾಯಿದ್ರು. ಏನು ಕೆಲಸ ಅಂತ ಹೇಳಿದರೆ ಇದೇ ನೋಡಿ, ಕ್ಲೀನ್ ಮಾಡುವಂಥದ್ದು ಇದನ್ನೆಲ್ಲ, ಆಮೇಲೆ ಸುಡುಮಣ್ಣು ತಯಾರಿಸೋದು. ಆಮೇಲೆ ಗದ್ದೆ ಎಲ್ಲ ಜಾಸ್ತಿ ಇತ್ತಲ್ಲ, ಗದ್ದೆಯ ಬದು ಎಲ್ಲ ರೆಡಿ ಮಾಡುವಂಥದ್ದು. ಬಿಟ್ಟರೆ ಈ ಮಳೆಗಾಲಕ್ಕಿಂತ ಮುಂಚೆ ಎಲ್ಲ ಇದೇ ಕೆಲಸ ಅವರಿಗೆ. ಏನು ಇದರದ್ದು ಎಲೆ ಎಲ್ಲ ರಾಶಿ ಹಾಕುವಂಥದ್ದು, ಒಣ ಎಲೆಗಳನ್ನು ರಾಶಿ ಹಾಕುವಂಥದ್ದು, ಆಮೇಲೆ ಈ ರೀತಿ ಎಲ್ಲ ಕ್ಲೀನ್ ಮಾಡಿ ಸುಡುಮಣ್ಣು ತಯಾರಿಸೋದು, ಇಂಥದ್ದೇ ಎಲ್ಲ ಕೆಲಸಗಳಿದ್ದವು. ಈಗ ನಾವು ಯೋಚನೆ ಮಾಡ್ತೇವೆ ಕೆಲಸ ಮಾಡಿಸೋದಕ್ಕೆ, ಕೊಡುವ ಕೂಲಿನೂ ಜಾಸ್ತಿ ಇರ್ತದೆ, ಅದರೊಟ್ಟಿಗೆ ಕೆಲವರು ಕೆಲಸ ಮಾಡಿದರೆ ಮಾಡಿದರು, ಇಲ್ಲಾಂದರೆ ಇಲ್ಲ. ಹಾಗೆ ಹಾಗಾಗಿ ಈಗ ಎಲ್ಲ ಅರ್ಜೆಂಟಿಗೆ ಏನಾದರೂ ಬೇಕಾದರೆ ಮಾತ್ರ ನಾವು ಕೆಲಸಕ್ಕೆ ಕರೆಯುವಂಥದ್ದು. ನಿಮಗೊಂದು ಮಲ್ಲಿಗೆ ತೋರಿಸ್ತೇನೆ ನೋಡಿ, ಎಷ್ಟು ಚಂದದ ಮಲ್ಲಿಗೆ ನೋಡಿ ಇಲ್ಲಿ, ಕಾಡು ಮಲ್ಲಿಗೆ ಎಷ್ಟು ಚೆನ್ನಾಗಿದೆ ನೋಡಿ.
ಹಾಗೆ ಜಾಸ್ತಿ ಜನ ಕೆಲಸಕ್ಕೆ ಬರ್ತಾಯಿದ್ದರು. ಡೈಲಿ ಅಂತೂ ಐದಾರು ಮಂದಿ ಇರ್ತಾಯಿದ್ರು ಇರ್ತಾಯಿದ್ದರು. ಹಾಗೆ ಈಗ ನಾವು ಯಾವತ್ತಾದರೂ ಒಮ್ಮೆ ಕರೆಸ್ತೇವೆ, ಅಗತ್ಯ ಏನಾದರೂ ಕೆಲಸ ಇದ್ದರೆ ಮಾತ್ರ ಮಾಡಿಸ್ತೇವೆ. ಹಾಗೆ ಸರಿ, ಈಗ ಹೋಗುವ ತೋಟದ ಕಡೆಗೆ. ಫುಲ್ಲು ಮೋಡ ಇದೆ, ಮಳೆ ಬಂದರೂ ಬರ್ಬೋದು. ಹಾಗೆ ಹೋಗೋಣ, ಈಗ ಏನೇನು ಸಿಗ್ತದೆ ತೋಟದಲ್ಲಿ ಅಂತ ನೋಡೋಣ. ಈ ದಾರಿ ನೋಡಿ, ಮೇಲೆ ಹತ್ತಲಿಕ್ಕಿದೊಂದು ಸ್ಟೆಪ್ ಥರ ಹೀಗೆ ಎತ್ಕೊಂಡು ಹೋಗ್ಲಿಕ್ಕೆ ಚಂದ. ಇದು ಗೊತ್ತಲ್ಲ ನಿಮಗೆ, ಅವತ್ತು ನಾನು ತೋರಿಸಿದ್ದೆ ಹೋಣಿ ಥರ. ಸರಿ, ಹೋಗುವ.
ಈ ದಾರಿಯಿಂದಾಗಿ ಹೋಗದೆ ತುಂಬ ದಿವಸ ಆಗಿತ್ತು, ಹಾಗಾಗಿ ಹೋಗೋಣ ಅಂತ ಇಲ್ಲಿಂದಾಗಿ ಬರ್ತಾ ಇದ್ದೇನೆ. ಏನೋ ಒಂಥರ ಖುಷಿ ಇಲ್ಲಿಂದಾಗಿ ತೋಟಕ್ಕೆ ಹೋಗೋದು ಅಂತ ಹೇಳಿದರೆ. ಸೈಲೆಂಟು, ಒಂದು ಗುಹೆಯೊಳಗಿಂದ ಹೋದಾಗೆ ಇರ್ತದೆ. ಗುಹೆ ಅಂತ ಅಲ್ಲ, ಒಂಥರ ಓಣಿಯಲ್ಲಿ ಹೋಗೋದು ಅಂದರೆ ಒಂಥರ ಏನೋ ಖುಷಿ. ಹಾಗಾಗಿ ಇಲ್ಲಿಂದಾಗಿ ಹೋಗ್ತಾ ಇದ್ದೇನೆ ಈಗ. ಸರಿ, ಹೋಗೋಣ, ಏನೇನು ಸಿಗ್ತದೆ ಅಂತ ನೋಡೋಣ. ಹೋಗಿ ಎಲ್ಲ ಸೋ ತೋಟದಲ್ಲೆಲ್ಲ ಸುತ್ತಾಯಿತು ನೋಡಿ. ಒಂದು ಬಾಳೆಕಾಯಿ ಗೊನೆ ಸಿಕ್ಕಿತ್ತು, ಆಮೇಲೆ ತೆಂಗಿನಕಾಯಿ ಅಂತೂ ತುಂಬಾ ಸಿಕ್ಕಿತ್ತು ಅಂತ ಹೇಳ್ಬೋದು. ಗಾಳಿ ಬೇರೆ, ಮುಂಚಿನ ದಿವಸ ಗಾಳಿ ಬಂದಿತ್ತು, ಹಾಗಾಗಿ ಬಿದ್ದೋಗಿತ್ತು. ಈಗ ಇಲ್ಲಿ ನಾನು ಸ್ವಲ್ಪ ನೆಲನೆಲ್ಲಿ ಹುಡುಕ್ತಾ ಇದ್ದೇನೆ. ತುಂಬ ಇದೆ ಇಲ್ಲಿ, ಆದರೆ ಸ್ವಲ್ಪ ಬೆಳ್ತೋಗಿರುವಂಥದ್ದು. ಇನ್ನು ಈ ಟೈಮಲ್ಲಂತೂ ನೆಲನೆಲ್ಲಿ ಕಷಾಯ ಮಾಡಲಿಕ್ಕೆ ಒಳ್ಳೆ ಆಗ್ತದೆ. ಅಂದರೆ ಈಗ ತೋಟಕ್ಕೆಲ್ಲ ಮದ್ದು ಬಿಡದೆ ತುಂಬ ದಿವಸ ಆಗಿರ್ತದೆ, ಹಾಗಾಗಿ ಫ್ರೆಶ್ ಆಗಿರ್ತದೆ ಅಂತ ಹೇಳ್ಬೋದು. ಅದರೊಟ್ಟಿಗೆ ಇನ್ನು ಮಳೆಗಾಲ ಬಂದು ಸ್ವಲ್ಪ ದಿವಸ ಆದ ನಂತರ ಅಡಿಕೆಗೆ ಬೇರೆ ಮದ್ದು ಬೇರೆ ಬಿಡ್ತಾರಲ್ಲ, ಹಾಗಾಗಿ ಆ ಟೈಮಲ್ಲಿ ನಾವು ತೆಗಿಲಿಕ್ಕಾಗೋದಿಲ್ಲ. ಮತ್ತು ಸಿಗೋದು ಕೂಡ ಈ ಟೈಮಲ್ಲಿ ಜಾಸ್ತಿ, ಹೆಚ್ಚಿನವರು ಕುಡಿಯೋದು ಕೂಡ ಈ ಟೈಮಲ್ಲೇ ಜಾಸ್ತಿ ಅಂತ ಹೇಳ್ಬೋದು ಇದರ ಕಷಾಯವನ್ನು. ಹಾಗಾಗಿ ನಾನು ಇದಕ್ಕಿಂತ ಮುಂಚೆನೂ ಅಷ್ಟೇ ತುಂಬ ಸಲ ತೆಕ್ಕೊಂಡು ಹೋಗಿದ್ದೆ. ಇವತ್ತಂತೂ ಜಾಸ್ತಿನೇ ಕಂಡಿತ್ತು ನನಗೆ, ಹಾಗಾಗಿ ಸ್ವಲ್ಪ ಜಾಸ್ತಿ ತಗೊಂಡು ಹೋಗುವ ಅಂತ ಇಲ್ಲಿ ತಗೊಂಡು ಹೋಗ್ತಾ ಇದ್ದೇನೆ. ಸಂಜೆಗೆ ರಾಗಿ ಕಷಾಯ ಇಲ್ಲಾಂದರೆ ಹಾರ್ಲಿಕ್ಸೋ ಏನಾದರೂ ಮಾಡಿ ಕುಡಿಯೋ ಬದಲಾಗಿ ಇದನ್ನು ಮಾಡಿ ಕುಡಿಯುವ ಅಂತ ಇವತ್ತು ಯಾವತ್ತಾದರೂ ಒಮ್ಮೆ ತಿಂಗಳಲ್ಲಿ ಒಂದು ಬಾರಿನ ಎರಡು ಬಾರಿನ ಈ ಕಷಾಯವನ್ನು ಕೂಡ ನಾವು ಕುಡಿತೇವೆ. ಹಾಲು ಕುಡಿಯೋ ಬದಲಾಗಿ ಟೀ ಕಾಫಿ ಎಲ್ಲ ಏನು ಕುಡಿಯೋದಿಲ್ಲ, ಹಾಗಾಗಿ ಇದನ್ನೇ ಕುಡಿಯುವಂಥದ್ದು. ಟೀ ಕಾಫಿ ಎಲ್ಲ ಅಪರೂಪ ಅಂತ ಹೇಳ್ಬೋದು. ಹಾಗೆ ಇನ್ನು ಇದರಲ್ಲಿ ಕೂಡ ಅಷ್ಟೇ ಎರಡು ರೀತಿಯ ನೆಲನೆಲ್ಲಿ ಇದೆ, ಒಂದು ಕೆಂಪಗಿರೋದು, ಇನ್ನೊಂದು ಬೆಳ್ಳಗಿರೋದು. ಬಿಳಿದ್ದು ಒಳ್ಳೆಯದಂತೆ, ಮೆಡಿಸಿನ್ ಇದ್ರ ಥರ ನೋಡಿದರೆ. ನೋಡಿ, ಇಲ್ಲೊಂದು ಸೇಮ್ ಅದೇ ಥರ ಇದೆ, ಆದರೆ ಇದು ಅದಲ್ಲ ಅಂತೆ, ನೆಲನೆಲ್ಲಿ ಥರನೇ ಇದೆ, ಆದರೆ ಅದರ ಎಲೆ ಮಾತ್ರ ಉದ್ದ ಉದ್ದಗಿದೆ. ಇನ್ನು ಸೇಮ್ ಬೀಜ ಕೂಡ ಅದೇ ಥರ ಇದೆ ನೋಡಿ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಬೀಜನೂ ಸೇಮ್ ನೆಲನೆಲ್ಲಿ ಥರನೇ ಇದೆ. ಅಂದರೆ ನೆಲ್ಲಿ ಥರ ಕೆಳಗೆ ಎಲೆ ಇದು ಬೀಜ ಬಂದಿರ್ತದಲ್ಲ, ಅದು ನೆಲನೆಲ್ಲಿ ಅಂತ. ಇದರಲ್ಲಿ ಕೂಡ ಬೀಜ ಬಂದಿರ್ತದೆ, ಅದರ ಎಲೆ ಮಾತ್ರ ಉದ್ದುದ್ದಗಿದೆ. ಇಲ್ಲಿ ಸ್ವಲ್ಪ ಅಡಿಕೆನೂ ಸಿಕ್ಕಿತ್ತು. ಆಮೇಲೆ ಮದ್ರಂಗಿನೂ ಇಟ್ಕೊಂಡಿದ್ದೇನೆ, ಮೆಹಂದಿ ಸ್ವಲ್ಪ ತಲೆಗೆ ಹಾಕುವ ಅಂತ. ಆಮೇಲೆ ನೆಲನೆಲ್ಲಿ ಸ್ವಲ್ಪ ಒಂದು ಪೈನಾಪಲ್ ಇದು ಬಾಗಿ ಕಟ್ಟಾಗೋಗಿತ್ತು, ಅದನ್ನು ಕೂಡ ಇಟ್ಕೊಂಡಿದ್ದೇನೆ. ಅಷ್ಟೊಂದು ಬೆಳ್ತಿಲ್ಲ ಇದು. ಅದರೊಟ್ಟಿಗೆ ಸ್ವಲ್ಪ ಅಡಿಕೆ ಸಿಕ್ಕಿತ್ತು. ನೋಡಿ, ಇದೊಂದು ಮೆಡಿಸಿನಲ್ ಪ್ಲ್ಯಾಂಟ್ ಅಂತೆ, ಒಂದು ಗರುಡದಳ ಅಂತ ಕರೀತಾರೆ ಇದಕ್ಕೆ. ಇದು ಇದರದ ಬೇರೆಲ್ಲ ಸಣ್ಣ ಮಕ್ಕಳಿಗೆಲ್ಲ ಇದರದ್ದು ಎಣ್ಣೆ ಕಾಯಿಸಿ ಎಲ್ಲ ಇದು ಮಾಡ್ತಾರೆ. ಇದನ್ನು ಹಾಗೆಯೇ ಕಟ್ಟಾಗಿ ಹೋಯಿತು ನಾನು ಸ್ವಲ್ಪ ಅಲ್ಲಿ ಕ್ಲೀನ್ ಮಾಡುವಾಗ. ಆಮೇಲೆ ತೆಂಗಿನಕಾಯಿ ಎಲ್ಲ ತುಂಬಿಸಿದ್ದೆಲ್ಲ ಆಯಿತು. ಈಗ ಸೀದಾ ಮನೆಗೆ ಹೋಗುವಂತಹ ಟೈಮ್ ಇಟ್ಕೊಂಡು ಮನೆಗೆ ಬಂದು ಊಟ ಎಲ್ಲ ಆಗಿ ಈಗ ಸಂಜೆಗೆ ಅಂತ ಇಲ್ಲಿ ನೆಲನೆಲ್ಲಿದ್ದು ಕಷಾಯ ಮಾಡುವ ಅಂತ ಮೊದಲೇ ನೀರಲ್ಲಿ ಹಾಕಿಟ್ಟಿದ್ದೆ, ಕ್ಲೀನ್ ಮಾಡಿ ಎಲ್ಲ ಅದರ ಬೇರೆಲ್ಲ ತೆಗೆದು. ಬೇರು ಕೆಲವರು ಕ್ಲೀನ್ ಮಾಡಿ ಹಾಕಿದರೂ ಆಗ್ತದಂತೆ, ನಾನು ಸ್ವಲ್ಪ ಉದಾಸೀನ ಆಯಿತು ನನಗೆ, ಅದಕ್ಕೆ ಬೇರೆಲ್ಲ ತೆಕ್ಕಿತ್ತು ತೆಗೆದು ಬರೀ ಇದನ್ನು ಮಾತ್ರ ಹಾಕಿಟ್ಟಿದ್ದೆ, ಅದು ಚೆಂದ ಆಗ್ತದೆ ಅಂತ. ಈಗ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಇನ್ನು ಇದನ್ನು ಕಲ್ಲಲ್ಲಿ ಜಜ್ಜಿ ಹಾಕಿದ್ರಂತೂ ಒಳ್ಳೆ ರಸ ಬಿಟ್ಕೊಳ್ತದೆ. ಅದನ್ನು ಮಾಡಲಿಕ್ಕೆ ಹೋಗಲಿಲ್ಲ ನಾನು, ಹಾಗೆಯೇ ನೀರು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ ಇಲ್ಲಿ ಕುದಿಸೋದಕ್ಕೆ ಅಂತ. ಒಂದು ಒಂದು ಲೋಟ ನೀರು ಹಾಕಿದರೆ ಅದು ಅರ್ಧ, ನಾವು ಇದನ್ನು ಹಾಕಿದ ನಂತರ ಅದು ಅರ್ಧ ಲೋಟ ಆಗಬೇಕು. ಈಗ ಒಂದು ಒಂದು ಎರಡು ಲೋಟ ನೆನೆ ಹಾಕಿ ಹಾಕಿದ್ದೆ ನಾನು. ಅದು ಸ್ವಲ್ಪ ಕುದಿ ಬಂದ ನಂತರ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೇನೆ. ಜೀರಿಗೆ ಹಾಕದಿದ್ದರೂ ಹಾಗೇನೆ ಬೇಕಿದ್ದರೂ ಕಷಾಯ ಮಾಡ್ಬೋದು, ಆಗ ಇದರದ್ದೊಂದು ಘಮನೆ ಬೇರೆ ಇರ್ತದೆ ಅಂತ. ಈಗ ಅದರೊಟ್ಟಿಗೆ ಈಗ ನೆಲನೆಲ್ಲಿನೂ ಹಾಕ್ತಾ ಇದ್ದೇನೆ. ಜೀರಿಗೆ ಹಾಕದಿದ್ದರೂ ಇದೇ ಕಲರ್ ಬರ್ತದೆ ನೆಲನೆಲ್ಲಿದ್ದು ಕೂಡ. ಚಂದ ಮಾಡಿ ಕುದಿಸಿಕೊಂಡ್ರೆ ಆಯಿತು. ನಾನಿಲ್ಲಿ ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ನನಗೀಗ ಎಷ್ಟು ಕಷಾಯ ಬೇಕು ಅಷ್ಟಕ್ಕೆ ಮಾತ್ರ ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ನಾನು ಪೂರ್ತಿ ಕಷಾಯವನ್ನು ಈಗ ಉಪಯೋಗ ಮಾಡ್ತಾ ಇಲ್ಲ, ಇನ್ನು ಸಂಜೆ ರಾತ್ರಿ ಸ್ವಲ್ಪ ಕುಡಿಯುವ ಅಂತ. ಈಗ ನಮಗೆ ಮೂವರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೆಗಿತಾ ಇದ್ದೇನೆ ಇದರಲ್ಲಿ. ಮತ್ತು ಹಾಲು ಬೇರೆ ಬೆರೆಸ್ಕೊಳ್ತೇವಲ್ಲ, ಆಗ ಜಾಸ್ತಿ ಆಗ್ತದೆ ಅಂತ.
ಒಳ್ಳೆ ಕಲ್ಲರ್ ಬಿಟ್ಕೊಂಡಿದೆ. ಇನ್ನು ಇದಕ್ಕೆ ನಾನು ಚೆನ್ನಾಗಿ ಕುದಿಸಿರುವಂತಹ ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಒಳ್ಳೆ ಟೇಸ್ಟಿಯಾಗಿರ್ತದೆ. ನೀರು ನೀರು ಹಾಕಿ ಇರುವ ಹಾಲಿಗಿಂತ ಈ ರೀತಿ ಚೆನ್ನಾಗಿ ಕಾದಿರುವಂಥ ಹಾಲನ್ನು ಹಾಕಿದರೆ ಒಳ್ಳೆ ಟೇಸ್ಟಿಯಾಗಿರ್ತದೆ ಕಷಾಯ. ಹಾಗೆಯೇ ಬೇಕಿದ್ರೂ ಕುಡಿಬೋದು, ಹಾಲು ಹಾಕಿಕೊಂಡೇ ಕುಡಿಬೇಕು ಅಂತ ಏನೂ ಇಲ್ಲ. ಹಾಗೆ ಇಲ್ಲಿ ಫೈನಲಿ ನೆಲನೆಲ್ಲಿದ್ದು ಕಷಾಯ ರೆಡಿಯಾಯಿತು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮುಂದೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.